ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದ್ದಾರೆ. ಬಜೆಟ್ ಜನರಲ್ಲಿ ನಿರಾಸೆ ಮೂಡಿಸಿದೆ. ಮಧ್ಯಮ ವರ್ಗಕ್ಕೆ ಈ ಬಜೆಟ್ ಕೊಟ್ಟಿರೋದೇನು? ಹೊಸ ತೆರಿಗೆ ಪದ್ಧತಿಯಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿಯನ್ನ ಐವತ್ತು ಸಾವಿರ ರೂಪಾಯಿಗಳಿಂದ ಎಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಇದರಿಂದ ವೇತನದಾರರು ಮತ್ತು ಪಿಂಚಣಿದಾರರಿಗೆ ಅನುಕೂಲ ಆಗಲಿದೆ. ಬಜೆಟ್ ಪ್ರಕಾರ ತೆರಿಗೆ ಮಾದರಿ ಹೀಗಿರಲಿದೆ. ಮೂರು ಲಕ್ಷದವರೆಗೆ ಯಾವುದೇ ತೆರಿಗೆ ಇಲ್ಲ. ಮೂರು ಲಕ್ಷದಿಂದ ಏಳು ಲಕ್ಷದವರೆಗೆ ಶೇಕಡ ಐದರಷ್ಟು ತೆರಿಗೆ, ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಶೇಕಡ ಹತ್ತರಷ್ಟು ತೆರಿಗೆ, ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ಶೇಕಡ ಹದಿನೈದರಷ್ಟು ತೆರಿಗೆ, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ, ಹದಿನೈದು ಲಕ್ಷ ಮೇಲ್ಪಟ್ಟು ಶೇಕಡ ಮೂವತ್ತರಷ್ಟು ತೆರಿಗೆ. ಈ ಬದಲಾವಣೆಗಳಿಂದ ಹೊಸ ತೆರಿಗೆ ಪದ್ಧತಿ ಆಯ್ದುಕೊಂಡಿರುವ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಆದಾಯ ತೆರಿಗೆಯಲ್ಲಿ ಹದಿನೇಳುವರೆ ಸಾವಿರ ರೂಪಾಯಿವರೆಗೆ ಉಳಿತಾಯ ಆಗಲಿದೆ. ಜೊತೆಗೆ ಕುಟುಂಬ ಪಿಂಚಣಿದಾರರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿಯನ್ನ ಈಗಿರುವ ಹದಿನೈದು ಸಾವಿರ ರೂಪಾಯಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಷೇರು ಖರೀದಿಯಂತ ದೀರ್ಘಾವಧಿಯ ಲಾಭದ ಮೇಲೆ ಕೂಡ ತೆರಿಗೆ ಹೆಚ್ಚಳ ಆಗಿದೆ. ಹತ್ತು ಪರ್ಸೆಂಟ್ ಇದ್ದಿದ್ದು ಹನ್ನೆರಡೂವರೆ ಪರ್ಸೆಂಟ್ಗೆ ಏರಿಕೆಯಾಗಿದೆ. ಇದೇ ವೇಳೆ ಹಳೆ ತೆರಿಗೆ ಪದ್ಧತಿಯಲ್ಲಿ ಇರೋರ ಬಗ್ಗೆ ಸರ್ಕಾರ ತಲೆ ಕೆಡಿಸ್ಕೊಂಡೇ ಇಲ್ಲ, ಅದರ ಬಗ್ಗೆ ಏನನ್ನೂ ಹೇಳಿಲ್ಲ. ಮಧ್ಯಮ ವರ್ಗದವರಿಗೆ ಖುಷಿ ತರಬಹುದಾದ ಸಂಗತಿ ಅಂತಂದ್ರೆ ಮುಖ್ಯವಾಗಿ ಚಿನ್ನ ಬೆಳ್ಳಿ ದರ ಇಳಿಕೆಯಾಗಿದೆ. ಚಿನ್ನದ ಮೇಲಿನ ಹೂಡಿಕೆ ಕೂಡ ಲಾಭದಾಯಕವಾಗಿರಲಿದೆ ಅಂತ ಹೇಳಲಾಗುತ್ತೆ. ಮೊಬೈಲ್ ಫೋನ್ ತರದ ಕೆಲವು ಸರಕುಗಳು ಅಗ್ಗವಾಗಲಿವೆ. ಸರ್ಕಾರಕ್ಕೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಹೆಚ್ಚು ಕೊಡಬೇಕಿರೋದ್ರಿಂದ ಯಾವುದೇ ವ್ಯವಹಾರದಲ್ಲಿನ ಲಾಭಾಂಶ ಕಡಿತವಾಗಲಿದೆ. ಇದರಿಂದಾಗಿ ಸಂಬಳದಲ್ಲಿ ಅಂದ್ರೆ ಆದಾಯದಲ್ಲಿ ಏರಿಕೆ ಆಗದೇ ಇದ್ರೂ ವೆಚ್ಚ ಏರ್ಲಿದೆ ಅನ್ನೋದನ್ನ ಗಮನಿಸಬೇಕು. ಜನಸಾಮಾನ್ಯರ ದೃಷ್ಟಿಯಿಂದ ನೋಡಿದಾಗ ಯಾವುದೇ ವಸ್ತು ಖರೀದಿ ಇಲ್ಲವೇ ಮಾರಾಟದಲ್ಲಿ ಲಾಭ ಕಡಿಮೆಯಾಗಲಿದೆ. ಮಧ್ಯಮ ವರ್ಗಕ್ಕೆ ಈ ಬಜೆಟ್ ಶಕ್ತಿ ತುಂಬಲಿದೆ ಅಂತ modi ಹೇಳಿದ್ದಾರೆ. ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿಯಿಂದ ಮಧ್ಯಮ ವರ್ಗದ ಜನರಿಗೆ ಭಾರಿ ಅನುಕೂಲ ಆಗಲಿದೆ ಅಂತ ಹೇಳಿದ್ದಾರೆ. ಆದರೆ ಇದು ನಿಕಟವರ್ತಿಗಳನ್ನ ಹಾಗೂ ಮಿತ್ರ ಪಕ್ಷಗಳನ್ನ ತೃಪ್ತಿಪಡಿಸಿ ಕುರ್ಚಿ ಉಳಿಸಿಕೊಳ್ಳುವ ಬಜೆಟ್ ಆಗಿದೆ ಅಂತ ಟೀಕಿಸಿರುವ rahul gandhi ಇದರಲ್ಲಿ ಜನಸಾಮಾನ್ಯರಿಗಾಗಿ ಏನೂ ಇಲ್ಲ ಅಂತ ಟೀಕಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.